ನಮಸ್ಕಾರ ಎಲ್ರಿಗೂ, welcome back to my channel Mane Mane Kai Ruchi. ನಿಮ್ಮ ಮನೇಲಿ ಚಪಾತಿ ಸಾಫ್ಟಾಗಿ ಬರ್ತಿಲ್ವಾ? lunch ಬಾಕ್ಸ್ಗೆ ಹಾಕಿದ್ರೆ ಗಟ್ಟಿ ಆಗ್ತಾ ಇದೆಯಾ? ಉಬ್ಬುತ್ತಾ ಇಲ್ವಾ ಚಪಾತಿ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ, ಚಿಂತೆ ಬಿಡಿ. ಬನ್ನಿ ನೋಡೋಣ ಏನು ಮಾಡೋದು ಇದಕ್ಕೆ ಅಂತ. ನಾನಿಲ್ಲಿ ಮಿಕ್ಸಿಂಗ್ ಬೌಲ್ಗೆ 3 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡರ್ನ ಹಾಕೋತಾ ಇದ್ದೀನಿ. ಇದೇ ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟು. ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿ ಕೈಯಲ್ಲಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. milk powder ಹಾಕೋದ್ರಿಂದ ಚಪಾತಿ ರುಚಿನೂ ಹೆಚ್ಚಾಗುತ್ತೆ ಮತ್ತು ತುಂಬ ಹೊತ್ತು ಇಟ್ಟರೂ ಸಾಫ್ಟಾಗೇ ಇರುತ್ತೆ ಚಪಾತಿ, ಗಟ್ಟಿ ಆಗೋದಿಲ್ಲ. lunch ಬಾಕ್ಸ್ಗೆ ಹಾಕೋದಿದ್ರೆ ಈ ರೀತಿ ಟ್ರೈ ಮಾಡಿ. ಹಿಟ್ಟೆಲ್ಲ ಕಲಸಿದ ನಂತರ 1-2 ಸ್ಪೂನು ಎಣ್ಣೆನ ತಗೊಂಡು ಈ ರೀತಿ ಮೇಲೆಲ್ಲ ಸವರ್ಕೊಂಡು ಸಲ ಕಲಿಸ್ಕೊಳ್ಳೋಣ. ಈಗ ಇದನ್ನ ಚೆನ್ನಾಗಿ ಒಂದು 5ರಿಂದ 6 ಸಲ ಫೋರ್ಸ್ಫುಲ್ಲಾಗಿ ಈ ಥರ ಬೌಲ್ಗೆ ಎಸ್ಕೋಬೇಕು. ಇದರಿಂದ ಚಪಾತಿ ಪದ್ರ ಪದ್ರವಾಗಿ ಬರುತ್ತೆ. ಯಾರ ಮೇಲಾದರೂ ಕೋಪ ಇದ್ದರೆ ಅವ್ರನ್ನ ನೆನೆಸ್ಕೊಂಡು ಈ ಥರ ಹಾಕಿ. ನಾನಂತೂ ಹಾಗೆ ಮಾಡೋದು, ನೀವು ಹಾಗೆ ಮಾಡ್ತೀರಾ ಯಾರಾದರೂ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಹಿಟ್ಟು ರೆಡಿಯಾಗಿದೆ. ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ನೋಡಿ, ಇಷ್ಟು ಸಾಫ್ಟಾಗೆ ಕಲಿಸ್ಕೊಂಡಿದ್ದೀನಿ. ನಾನು lunch ಬಾಕ್ಸ್ಗೆ ಪ್ಯಾಕ್ ಮಾಡೋದು, ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ನೀವು ಇಮಿಡಿಯೇಟಾಗಿ ಆವಾಗಲೇ ಸರ್ವ್ ಮಾಡ್ತೀರಾ ಅಂದರೆ ಇದಕ್ಕಿಂತ ಇನ್ನೊಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ಇದು ಒಂದು ಟಿಪ್ಪು. lunch ಬಾಕ್ಸಲ್ಲಿ ತುಂಬ ಹೊತ್ತು ಸಾಫ್ಟಾಗಿರ್ಬೇಕಂದ್ರೆ ನಾರ್ಮಲ್ಲಾಗಿ ಕಲಿಸೋದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಳಿ. ನಿಮಗೆ ಯಾವ ಸೈಜ್ ಚಪಾತಿ ಬೇಕೋ ಆ ಸೈಜ್ ಉಂಡೆಗನ್ನ ಮಾಡಿಕೊಂಡು ಈ ರೀತಿ ಲಟ್ಟಿಸ್ಕೊಳ್ಳೋಣ. ಚಪಾತಿ ಹೊಸಿವಾಗ ನಾವು ಆ ಲಟ್ಟಣಿಗೆ ಇರುತ್ತಲ್ಲ, ತುಂಬ ಲೈಟಾಗೇ ಇಟ್ಕೋಬೇಕು. ಅದನ್ನು ತುಂಬ ಟೈಟಾಗಿ ಇಟ್ಕೊಂಡು ಫೋರ್ಸ್ಫುಲ್ಲಾಗೆಲ್ಲ ಲಟ್ಟಿಸ್ಬಾರ್ದು. ಒಂದು ಪೂರಿಯಷ್ಟು ಸೈಜ್ ಲಟ್ಟಿಸಿದ ಮೇಲೆ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೋಬೇಕು. ಬೇಕಿದ್ದರೆ ಇದಕ್ಕೆ ಸೆಂಟರಲ್ಲಿ ಎಣ್ಣೆನೂ ಹಚ್ಕೋಬೋದು ಅಥವಾ ಹಿಟ್ಟು ಉದುರಿಸ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು. ನಾನು ಏನನ್ನು ಹಾಕಿಲ್ಲ, ಯಾಕಂದರೆ ನಾನು ಹಿಟ್ಟು ಕಲಿಸುವಾಗಲೇ ಎಣ್ಣೆನ ಹಾಕಿದ್ದೀನಿ, ಹಾಗಾಗಿ ಜಾಸ್ತಿ ಎಣ್ಣೆನ ನಾನಿಲ್ಲಿ ಬಳಸ್ತಾ ಇಲ್ಲ. ನಾನು ಲಟ್ಟಿಸ್ತಾ ಇರೋ ಹಿಟ್ಟಲ್ಲಿ ಆಲ್ರೆಡಿ ಡ್ರೈ ಪೌಡರ್ ಇರೋದ್ರಿಂದ ನಾನು ಎಕ್ಸ್ಟ್ರಾ ಹಿಟ್ಟನ್ನು ಹಾಕಿ ಫೋಲ್ಡ್ ಮಾಡಿಲ್ಲ. ಬೇಕಿದ್ರೆ ಸೆಂಟ್ರಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಮಡಚಿ ಲಟ್ಟಿಸ್ಬೋದು. ನೋಡಿ, ಈ ರೀತಿ ಲೈಟ್ ಹ್ಯಾಂಡಲ್ಲಿ ಹಗುರವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ತುಂಬ ಪ್ರೆಷರ್ ಹಾಕಬಾರ್ದು ಲಟ್ಟಿಸುವಾಗ. ಈವೆನ್ನಾಗೆ ಎಲ್ಲ ಕಡೆ ಒಂದೇ ಥಿಕ್ನೆಸ್ ಬರೋ ಹಾಗೆ ಲಟ್ಟಿಸ್ಬೇಕಾಗತ್ತೆ. ಈಗಿದು ಲಟ್ಟಿಸಿದ್ದಾಗಿದೆ. ನಾನು ಕಾದಿರೋ ತವ ಮೇಲೆ ಹಾಕೋತಾ ಇದ್ದೀನಿ. ತವ ಮೇಲೆ ಹಾಕಿದ ನಂತರ ಗುಳ್ಳೆ ಗುಳ್ಳೆ ಥರ ಉಬ್ಬೋಕೆ ಶುರುವಾಗುತ್ತೆ. ಆಗ ತಿರುವು ಹಾಕ್ಕೊಂಡು ಎಣ್ಣೆನ ಹಚ್ಚಬೇಕು. ಮೊದಲೇ ಎಣ್ಣೆ ಹಚ್ಚಬಾರ್ದು.
ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಚಪಾತಿ. ಈ ರೀತಿ ಬ್ರೌನ್ ಕಲರ್ ಬರ್ತಾ ಇದೆ ಅನ್ನುವಾಗ ನಾವು ತಿರುವು ಹಾಕ್ಕೋಬೇಕಾಗತ್ತೆ. ಎರಡು ಬದಿ ಈ ರೀತಿ ಬೇಯಿಸ್ಕೊಂಡ ನಂತರ ನೋಡಿ, ಇವಾಗ ಇದಾಗಿದೆ. ಈ ರೀತಿ ಫೋಲ್ಡ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಬಿಡೋಣ. ಇದೇ ರೀತಿ ಮಿಕ್ಕಿರೋ ಹಿಟ್ಟನ್ನೆಲ್ಲ ನಿಧಾನಕ್ಕೆ ಲಟ್ಟಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನಾನು ಎರಡನೇ ಚಪಾತಿ ಮಾಡ್ತಾಯಿದ್ದೀನಿ ಹೀಗೇ. ಈಗ ಇದು ಲಟ್ಸಿದಾಗಿದೆ, ಕಾವಲಿ ಮೇಲೆ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ಈ ರೀತಿ ಕೊಡುಕೊಂಡು ಆಮೇಲೆ ತವಾ ಮೇಲೆ ಹಾಕಬೇಕು, ಇಲ್ಲಾಂದರೆ ಅದು ಒಂಥರ ಸೀದೋಗ್ಬಿಡುತ್ತೆ ಹಿಟ್ಟು, ಚಪಾತಿ ಮೇಲೆಲ್ಲ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಇದು ಉಬ್ಬಿ ಬರ್ತಾಯಿದೆ. ಈ ಸ್ಟೇಜಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ಮತ್ತೆ ತಿರುವು ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಎಣ್ಣೆನ ಸವರ್ಕೋಬೇಕಾಗತ್ತೆ. ಇದರಿಂದ ಚಪಾತಿ ಒಂದು ಒಳ್ಳೆ ಕಲರ್, ಕರೆಕ್ಟ್ ಕಲರ್ ಬರುತ್ತೆ, ಇಲ್ಲಾಂದರೆ ಕಪ್ಪು ಕಪ್ಪಗಾಗ್ಬಿಡುತ್ತೆ. ನೋಡಿ, ಈ ರೀತಿ ಬೆಂದಿದೆ. ಇವಾಗ ಇದನ್ನ ಫೋಲ್ಡ್ ಮಾಡಿ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ನೀವು ಎಷ್ಟೊತ್ತೇ ಇಟ್ಟರೂ ಈ ಚಪಾತಿ ಗಟ್ಟಿಗಾಗಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಿದೆ ಚಪಾತಿ ಅಂತ. ಈ ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಎಲ್ಲ ತೋರಿಸ್ತಾರಲ್ಲ, ಎರಡೇ ಬೆರಳಲ್ಲಿ ಕೀಳ್ಬೋದು ಅಂತ, ಪರ್ಫೆಕ್ಟಾಗಿ ಹಾಗೆ ಬಂದಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಪದ್ರ ಪದ್ರವಾಗಿ ಸಾಫ್ಟಾಗಿ ಬಂದಿದೆ ಅಂತ. ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you in the next video. Happy cooking.